ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಐದು ದಿನದ ಹಿಂದೆ ಒಂದು ಸೀರೆದು ಕಾಂಪಿಟೇಷನ್ ಇಟ್ಟಿದ್ವಿ. ಅದು ಬಂದು ನೇಕಾರರಿಗೆ ಪ್ರಮೋಷನ್ ಮಾಡಿದ್ವಿ, ಉಚಿತವಾಗಿ ಪ್ರಮೋಷನ್ ಮಾಡಿದ್ವಿ. ಅವರು ಸೀರೆಗಳನ್ನ ತೋರಿಸೋದಕ್ಕೋಸ್ಕರ ಕಳಿಸ್ಕೊಟ್ಟಿದ್ರಲ್ಲ, ಅದರಲ್ಲೊಂದು ಸೀರೆ ಚೆನ್ನಾಗಿರೋ ಸೀರೆಯನ್ನು ಜನರಿಗೆ ಕಾಂಪಿಟೇಷನ್, ಯಾಕೆಂದರೆ ವೀಡಿಯೋ ನೋಡೋರಿಗೆ ಏನಕ್ಕಾದರೂ ಏನಾದರೂ ನಮ್ಮ ಕಡೆಯಿಂದ ರಿಟರ್ನ್ ಇರಲಿ ಅಂತ ಅಂದ್ಬಿಟ್ಟು ಈ ಒಂದು ಸೀರೆ ಕಾಂಪಿಟೇಷನ್ ಇಟ್ಬಿಟ್ಟು ನಿಖರವಾದ ಬೆಲೆ ತಿಳಿಸಿದವ್ರಿಗೆ ಈ ಒಂದು ಸೀರೆನ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿದೆ. ಈ ಹಿಂದೆನೂ ಸಾಕಷ್ಟು ಈ ಥರ ವೀಡಿಯೋಗಳನ್ನ ಮಾಡಿದ್ದೀನಿ. ತುಂಬ ದಿನಗಳಾಗಿತ್ತು ಆ ರೀತಿ ಮಾಡಿ, ಅದಕ್ಕೆ ತುಂಬ ದಿನ ಆಯ್ತಲ್ಲ ಅಂತ ಅಂದ್ಬಿಟ್ಟು ಈ ಸೀರೆನೇ ಕಾಂಪಿಟೇಷನಲ್ಲಿ ಕೊಡೋಣ ಅಂತ ಅಂದ್ಬಿಟ್ಟು ಮಾಡಿದ್ವಿ. ಸೊ ಐದು ದಿನ ಆಗಿತ್ತು, ಕಮೆಂಟ್ ಮಾಡಿದ್ರಿ. ಸೊ ಇವಾಗ ಈ ಒಂದು ಸೀರೆಗೆ ಕಮೆಂಟು ಟೋಟಲ್ ಇನ್ನೂರ ಇಪ್ಪತ್ತ ಮೂರ ಇಪ್ಪತ್ನಾಲ್ಕು ಜನನು ಕಮೆಂಟ್ ಮಾಡಿದ್ದಾರೆ. ಎಲ್ಲರ ಹೆಸರನ್ನು ಸರಿಯಾದ ಉತ್ತರ ಕೊಟ್ಟಿರೋ ಎಲ್ಲರ ಐ ಡಿಗಳನ್ನು ಇಲ್ಲಿ ಬರ್ಕೊಂಡಿದ್ದೀವಿ. ಏನು ನೋಡ್ತಾ ಇದ್ದೀರಾ ಈ ವರ್ಕ್ಶೀಟ್ಗಳಲ್ಲಿ ಟೋಟಲ್ ಇನ್ನೂರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಜನ ಇದ್ದಾರೆ. ಕೌಂಟಲ್ಲಿ ನಂಬರ್ ಬರೀಲಿಲ್ಲ ನಾವು, ಇಷ್ಟು ಬಂದಿದೆ. ಇವರೆಲ್ಲರೂ ಕೂಡ ಸರಿಯಾದ ಉತ್ತರ ಕೊಟ್ಟವರು. Bhagya Shetty six zero eight, Harshini U M O Mokshu creation eight, wild child number one, Jyothi Krishna five two three one, Devika B nine one zero two, Shobha G Nayak, ಈ ರೀತಿಯಾಗಿ ಎಲ್ಲರದ್ದು ಇದೆ. ಸರಿಯಾದ ಉತ್ತರ ಕೊಟ್ಟಿರೋರ್ದಿದೆ. ಎಷ್ಟು ಅದು ಸೀರೆ ಸೀರೆ ಬೆಲೆ ಅಂತ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಅದೇ ವಿಡಿಯೋಗೆ ಅದು ಎಲ್ಲ ಫುಲ್ I ಡಿಗಳನ್ನ ನೋಡ್ತಾ ಇದ್ವಲ್ಲ, ಆವಾಗ ಒಂದು ಕಮೆಂಟ್ ನೋಡಿದೆ. Vanitha S P nine zero nine nine ನಾಲ್ಕು ದಿನದ ಹಿಂದೆ ಕಮೆಂಟ್ ಮಾಡಿರೋವಂಥದ್ದು. ಎಲ್ಲ ಬೋಗಸ್ಸು ಕಮೆಂಟ್ಗೋಸ್ಕರ ಇದೆಲ್ಲ, ನಮಗೆ ಚೊಂಬೆ ಅಂತ ಅಂದ್ಬಿಟ್ಟು ಹಾಕಿದ್ದಾರೆ. ಮೇಡಮ್, ಕಮೆಂಟ್ಗೋಸ್ಕರ ವಿಡಿಯೋ ಮಾಡೋಷ್ಟು ಟೈಮ್ ನನಗೆ ಸತ್ಯವಾಗ್ಲೂ ಇಲ್ಲ. ಆ ರೀತಿ ಕಮೆಂಟ್ ಮಾಡೋಕ್ಕೆ ನಿಮ್ಗೆ ಟೈಮ್ ಇರ್ಬೋದೇನೋ, ಕಮೆಂಟ್ಗಳಿಗೋಸ್ಕರ ವಿಡಿಯೋ ಮಾಡೋಷ್ಟು ಸತ್ಯವಾಗ್ಲೂ ನಮ್ಗೆ ಅಷ್ಟು ಟೈಮೂ ಇಲ್ಲ, ಅದು ಅವಶ್ಯಕತೆಯೂ ಇಲ್ಲ. ಬೇಡ, ಅದು ಜಾಸ್ತಿ ಮಾತಾಡೋದು ಬೇಡ. ದಯವಿಟ್ಟು ಆ ರೀತಿ ಎಲ್ಲ ಕಮೆಂಟ್ ಹಾಕ್ಬೇಡಿ. ಅದು ನಾನು ಅಲ್ಲಿ ಪಿನ್ ಮಾಡಿಕೊಂಡೆ ನಿಮಗೆ ರಿಪ್ಲೈ ಮಾಡೋದಕ್ಕೋಸ್ಕರನೇ. ಬೇಜಾರಾಗುತ್ತೆ, ಯಾಕಂದರೆ ಏನಾದರೂ ಇದು ಮಾಡೋದು ನಮ್ಮ ಖುಷಿಗೋಸ್ಕರ ಅಷ್ಟೇ ಮೇಡಮ್. ರಿಮೂವ್ ಮಾಡಿದ್ದೀನಿ ನಾನು ಆ್ಯಕ್ಚುಲಿ ಅವ್ರ ಕಮೆಂಟ್ನ. ನಾನು ಮಾಡೋದು ನನ್ನ ಖುಷಿಗೋಸ್ಕರ, ಆತ್ಮತೃಪ್ತಿಗೋಸ್ಕರ. ಸುಮ್ಮನೆ ಯಾರೋ ಕಮೆಂಟ್ಗೋಸ್ಕರ ಅಥವಾ ಬೋಗಸ್ಸಾಗಿ ಏನಾದರೂ ಮಾಡಿದ್ರೆ ನಮ್ಗೆ ಅದು ಆತ್ಮತೃಪ್ತಿನೂ ಸಿಗಲ್ಲ, ಖುಷಿನೂ ಸಿಗಲ್ಲ, ಅದು ಏನೂ ಇಲ್ಲ. ಯಾಕಂದರೆ ಎಲ್ಲ ಏನು ಮಾಡ್ತೀವಿ ಇನ್ನೊಬ್ರಿಗೆ ಸಿಗಾಕೋತೀವಿ, ಅದು ಇದಕ್ಕಿಂತ ಆತ್ಮಸಾಕ್ಷಿ ಮುಖ್ಯ. ನಮ್ಮ ಮನ್ಸಿಗೆ ಏನಾದರೂ ಅದು ಸರಿ ಅನಿಸ್ಬೇಕು, ಇಲ್ಲ ತಪ್ಪು ಅನಿಸ್ಬೇಕು. ತಪ್ಪು ಅನಿಸಿದ್ರೆ ಅದರಿಂದ ಏನೂ ಖುಷಿ ಸಿಗಲ್ಲ. ಸೊ ಸರಿ ಅನ್ಸಿದ ಕೆಲಸನೇ ನಾನು ಮಾಡೋವಂಥದ್ದು. ಇದು ನನ್ನ ಖುಷಿಗೋಸ್ಕರನೇ ಮಾಡ್ತಾ ಇರೋವಂಥದ್ದು. ಸೊ ನನ್ನ ಖುಷಿ ಜಸ್ಟ್ ನಿಮ್ಮ ಕಮೆಂಟ್ಸ್ ನೋಡೋದ್ರಿಂದ ಸಿಗಲ್ಲ. ನನ್ನಿಂದ ಏನಾದರೂ ಯಾರಿಗಾದ್ರೂ ಯಾವುದೇ ಇದಂತಲ್ಲ, ಏನಾದರೂ ಒಬ್ಬರಿಗೆ ಕೊಡ್ತೀವಲ್ಲ ಅದರಲ್ಲೇ ಸಿಗುವಂತಹ ಸಂತೋಷ ಬೇರೆ ಯಾವುದ್ರಲ್ಲೂ ಸಿಗಲ್ಲ. ಅಥವಾ ಅದು ನಾನು ಮುಂಚೆಯಿಂದನೂ ಅದು ಅಭ್ಯಾಸ ಮಾಡ್ಕೊಂಬಂದಿದ್ದೀನಿ. ಯಾರಿಗಾದರೂ ಕೊಟ್ಟಾಗ ಏನೋ ಒಂದು ಖುಷಿ, ದೊಡ್ಡದು ಏನೋ ದೊಡ್ಡದಾಗಿ ಕೊಟ್ಬಿಡ್ತೀನಿ, ಇಲ್ಲ ನನ್ನ ಕೈಲಿ ಆಗುವಂಥದ್ದು ಸಣ್ಣ ಪುಟ್ಟದ್ದು ಏನಾದರೂ. ನಾನು ಯಾವ್ದಾದ್ರು ಸ್ಕೂಲ್ ಅಂಗಡೀಲಿ ಸಾಮಾನುಗಳನ್ನ ತೊಗೊಳಕ್ಕೆ ತೊಗೊಳಕ್ಕೆ ಹೋದಾಗ ಅಲ್ಲಿ ಸ್ಕೂಲ್ ಮಕ್ಕಳಿದ್ರೆ ಅವ್ರಿಗೆ ನಾನು ಒಂದು ಐದು ರೂಪಾಯಿ ಚಾಕ್ಲೇಟ್ ಕೂಡ ಕೊಡಿಸ್ತೀನಿ, ಅದರಿಂದನೂ ನನಗೆ ಖುಷಿ ಸಿಗುತ್ತೆ. ಅಲ್ಲೇನಾದರೂ ತೊಗೊಳಕ್ಕೆ ಬಂದಿರ್ತಾರಲ್ಲ, ಅವರೇನೋ ಬುಕ್ಕು ಅದು ಇದು ತೊಗೊಳಕ್ಕೆ ಬಂದಾಗ ಅವ್ರು ಕೊಟ್ಬಿಡಿ ಸರ್, ನಾನು ದುಡ್ಡು ಕೊಡ್ತೀನಿ ಅಂತ ಅಂದ್ಬಿಟ್ಟು ನಾವು ಕೊಡ್ತೀನಿ. ಜಸ್ಟ್ ಐದೇ ರೂಪಾಯಿ, ದೊಡ್ಡದಂತ ಹೇಳ್ತಾ ಇಲ್ಲ, ಅದ್ರಲ್ಲಿ ನನಗೇನೋ ಖುಷಿ ಸಿಗುತ್ತೆ. ಆ ಥರ ಮಾಡೋವಂಥದ್ದು ಬೋಗಸ್ಗೋಸ್ಕರ ಕಮೆಂಟ್ಗೋಸ್ಕರ ಮಾಡೋ ಅಗತ್ಯ ಅಷ್ಟು ಟೈಮು ಕೂಡ ನನಗಿಲ್ಲ ಮೇಡಮ್. ಸರಿ, ಇವಾಗ ಅದನ್ನು ಪಕ್ಕಕ್ಕಿಡೋಣ.
ಇವಾಗ ನಾನು ತೋರಿಸಿದಂತಹ ಸೀರೆ ಬಂದು ಇದೆ. ಇದು ಬಂದು ಸೆಮಿ ಸಿಲ್ಕ್ ಸೀರೆ, ಸೆಮಿ ಸಿಲ್ಕ್ ಸೀರೆ. ಅವತ್ತು ಯಾವ ಸ್ಯಾರಿ ಇದು ಮೆಟೀರಿಯಲ್ ಹೇಳಿ ಅಂತ ಪಾಪ ತುಂಬ ಜನ ಇದು ಮಾಡಿದ್ರಿ. ನಾನು ಸ್ಯಾರಿಯಲ್ಲಿ ಹೇಳಕ್ಕೆ ವಿಡಿಯೋದಲ್ಲಿ ಹೇಳೋಕ್ಕಾಗಿರಲಿಲ್ಲ. ಸೆಮಿ ಸಿಲ್ಕ್ ಸೀರೆ ಫುಲ್ ಓಪನ್ ಮಾಡಿ ತೋರಿಸ್ಬಿಡ್ತೀನಿ ನಿಮಗೆ. ಇದರಲ್ಲಿ ನಿಮ್ಗೆ ಕಾಣ್ತಾ ಇದೆ ಅನ್ಕೋತೀನಿ. ಇದು ಬಂದು ಇನ್ನೂ ಸ್ವಲ್ಪ ಹಿಂದೆ ಹೋಗ್ತೀನಿ. ಇದು ಬಂದು ಸೆರಗು ಈ ರೀತಿಯಾಗಿ ದೊಡ್ಡ ಬಾರ್ಡ್ರ್ ಇದೆ. ಸೆಮಿ ಸಿಲ್ಕ್ ಸೀರೆ ಏನು ನೋಡ್ತಾ ಇದ್ದೀರಾ, ಇದು ಸಾರಿ ಬ್ಲೌಸ್ ಪೀಸ್ ಅನ್ಸುತ್ತೆ ಇದು, ಕ್ಷಮಿಸಿ ಬ್ಲೌಸ್ ಪೀಸ್ ಇದು, ಬೈಬೇಡಿ. ಇಲ್ಲಿ ಈ ರೀತಿಯಾಗಿ ಬರುತ್ತೆ ಸ್ಯಾರಿ. ಉಲ್ಟಾ ತೋರಿಸ್ತಾ ಇದ್ದೀನಿ ನೋಡಿ. ಇದು ನೋಡಿ, ಇದು ಬಂದು ಸೆರಗು ಬರುತ್ತೆ, ಕೆಳಗಡೆ ಬಂದು ನಿಮಗೆ ದೊಡ್ಡ ಬಾರ್ಡ್ರ್ ಇದೆ, ಈ ರೀತಿಯಾಗಿದೆ. ಇನ್ನು ಫುಲ್ ಸ್ಯಾರಿ ಬಂದು ಈ ರೀತಿಯಾಗಿದೆ. ಒಂದು ಸ್ಯಾರಿ ತೋರ್ಸೋಕ್ಕೂ ಬರಲ್ವಲ್ಲ ಮೇಡಮ್ ಅಂತ ಭಯಬೇಡಿ. ಈ ರೀತಿಯಾಗಿದೆ ಸ್ಯಾರಿ. ಟೋಟಲ್ ಬಂದು ಇನ್ನೂರ ಇಪ್ಪತ್ನಾಲ್ಕು ಜನ ಕಮೆಂಟನ್ನು ಮಾಡಿರುವಂಥದ್ದು. ಈ ರೀತಿ ಐ ಡಿಗಳನ್ನು ಬರ್ಕೊಂಡಿದ್ದೀವಿ. ಈಗ ಇದರಲ್ಲಿ ಕಟ್ ಟೋಟಲ್ ಏಳು ಸಾವಿರದ ಇನ್ನೂರು ಕಮೆಂಟೇನೋ ಏಳು ಸಾವಿರದ ಏಳ್ನೂರು ಕಮೆಂಟೇನೋ ಬಂದಿತ್ತು. ಆ್ಯಕ್ಚುಲಿ ಎರಡು ದಿನಕ್ಕೆ ಮಾಡಿಬಿಡ್ಬೇಕಿತ್ತು, ಆಗ ನಮ್ಗೆ ಅಷ್ಟು ರಿಸ್ಕ್ ಆಗ್ತಿರ್ಲಿಲ್ಲ. ಐದು ದಿನ ಆಗೋಯ್ತಲ್ಲ, ಅದಕ್ಕೆ ಜಾಸ್ತಿ ಕಮೆಂಟ್ಸ್ ಆಗೋಯ್ತು. ಇವಾಗ ಈ ಕಮೆಂಟ್ಸ್ಗಳನ್ನೆಲ್ಲ ಕಟ್ ಮಾಡಿಬಿಡೋಣ. ಇವರೆಲ್ಲ ಸರಿಯಾದ ಉತ್ತರ ಕೊಟ್ಟಿರೋರು. ಸ್ಯಾರಿ ಪ್ರೈಸ್ನ ಕೊನೇಲಿ ಹೇಳ್ತೀನಿ ಎಷ್ಟು ಅಂತ ಅಂದ್ಬಿಟ್ಟು. ಇವರೆಲ್ಲ ಸರಿಯಾದ ಉತ್ತರ ಕೊಟ್ಟಿರೋರು. ಇವ್ರನ್ನ ಒಂದೊಂದು ನೇಮ್ನೂ ಬಕ್ ಶೀಟಲ್ಲಿ ಬರೆದಿರೋದು, ಅದಕ್ಕೆ ಕಟ್ ಮಾಡ್ಕೊಂಬಿಟ್ಟು ಚೀಟಿ ಹಾಕ್ಬಿಟ್ಟು ಒಂದು ಚೀಟಿ ಎತ್ತಿ ಅವರಿಗೆ ಕೊಡೋಣ. ಬನ್ನಿ ಇವಾಗ ಇದನ್ನೆಲ್ಲ ಕಟ್ ಮಾಡ್ಕೊಂಬರೋಣ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದರೆ ಏಳು ಆಲ್ಮೋಸ್ಟ್ ಏಳು. ಅಯ್ಯೋ, ಯಾರ್ದೋ ಒಬ್ರದ್ದು I D cut ಆಗೋಯ್ತಲ್ಲ ಪಾಪ. ಇನ್ನೊಂದು ಚೀಟಿ ತಗೋಪ್ಪ, ಪೇಪರ್ ಪೇಪರಲ್ಲಿ ಎಲ್ಲರೂ ಕೆಳಗಡೆ ಬರೆಯಪ್ಪ. ಇಲ್ಲೇ ಎತ್ಕೊ. Rekha B P zero three J.
ಬನ್ನಿ ಇವಾಗ ನಮ್ಮ ಆಫೀಸ್ ಇನ್ಚಾರ್ಜ್ ಕೈಲಿ ಒಂದು ಪಿಕ್ ಮಾಡ್ಸೋಣ. ನಾನು ಪಿಕ್ ಮಾಡೋದು ಬೇಡ, ಯಾಕಂದರೆ ಕೆಲವೊಂದು ಐ ಡಿಗೆಲ್ಲ ಕಾಣುತ್ತೆ, ಬಟ್ ಅದು ಏನು ನನಗೆ ಕಣ್ಣು ದೃಷ್ಟಿ ಅಷ್ಟು ಚೆನ್ನಾಗಿಲ್ಲ. ಆದ್ರೂ ಅವನ್ನ ಕಳ್ಸಿದ್ದು ಮಾಡಪ್ಪ, ಎತ್ತಪ್ಪ ಯಾವ್ದಾರು ಒಂದು ಪೇಪರ್ನ. ಎರಡು ಪೇಪರ್ ಇರ್ತದೆ, ಎರಡರಲ್ಲಿ ಒಂದು ಬಂದಿದೆ. ಇದು ಬಂದ್ಬಿಟ್ಟು at R A S H Rashmi, ಮಧ್ಯೆ ಒಂದು ಡ್ಯಾಶ್ ಇದೆ, ಪ್ರೇಮ್ ಕುಮಾರ್ ಅಂತ ಅಂದ್ಬಿಟ್ಟು ತೋರ್ಸೋಣ ಹತ್ರದಿಂದ. ಸೊ ಅಟ್ ರಶ್ಮಿ ಪ್ರೇಮ್ ಕುಮಾರ್ ಅವರು ಯಾವರಂತ ಗೊತ್ತಿಲ್ಲ, ಆ್ಯಕ್ಚುಲಿ ನಾವು ಊರನ್ನ ಕಮೆಂಟ್ ಮಾಡಿ ಅಂತ ಹೇಳಿರಲಿಲ್ಲ. ಸೊ ಇವ್ರಿಗೆ ಬಂದಿದೆ ರಶ್ಮಿ I D, ಇದು I D ಹೆಸರು ಅಟ್ ರಶ್ಮಿ ಪ್ರೇಮ್ ಕುಮಾರ್ ಅಂತ ಅಂದ್ಬಿಟ್ಟು. ಸೊ ಇವ್ರು ಬಂದು ಇವಾಗ ಈ ಒಂದು ವಿಡಿಯೋಗೆ ಕಮೆಂಟನ್ನು ಮಾಡಿ, ರಶ್ಮಿ ಪ್ರೇಮ್ ಕುಮಾರ್ ಅದೇ ಐ ಡಿಯಿಂದ ಕಮೆಂಟ್ ಮಾಡಿ, I D ಹಾಕ್ಬಿಟ್ಟು ನಿಮ್ಮ ಊರು ಮಾತ್ರ ಕಮೆಂಟ್ ಮಾಡಿ, ಯಾಕಂದರೆ ಅಡ್ರೆಸ್ ಎಲ್ಲ ಇಲ್ಲಿ ಏನು ಯೂಟ್ಯೂಬಲ್ಲಿ ಕಮೆಂಟ್ ಮಾಡಬಾರ್ದು. ಇವರು ರಶ್ಮಿ ಪ್ರೇಮ್ ಕುಮಾರ್ ಅನ್ನೋರು ಇಲ್ಲಿ ಕಮೆಂಟು ಮಾಡಿ, ಜೊತೆಗೆ ನಾನೀಗ ಒಂದು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಮ ಒಂದು ಅಡ್ರೆಸ್ನ ನಾವು ಫೋನಲ್ಲಿ ತಗೊಂಡು ನಿಮಗೆ ತಲುಪಿಸ್ತೀವಿ. ಅದನ್ನು ಬೇಕಾದ್ರೆ ತಲುಪಿಸ್ತಾ ಅದು ರೆಡಿ ಮಾಡಿ ಕಳಿಸುವಂಥ ವೀಡಿಯೋ ಕೂಡ ಮಾಡ್ತೀನಿ. ಯಾಕೆಂದರೆ ಸುಮ್ಮನೆ ಯಾರಿಗೋ ಕೊಡ್ತಾಯಿದ್ದೀರಾ, ನಿಮ್ಗೆ ಗೊತ್ತಿರೋರು ಅಂತ ಅನ್ಕೋತೀರಾ, ಯಾರಿಗೂ ಗೊತ್ತಿಲ್ಲ ಇದು ರಶ್ಮಿ ಪ್ರೇಮ್ ಕುಮಾರ್ ಅಂತ, ಯಾವ ಊರು ಅನ್ನೋದು ಕೂಡ ಗೊತ್ತಿಲ್ಲ. ಸೊ ಈ ಒಂದು ಸೀರೆ ಕೊಡಪ್ಪ. ಇನ್ನು ಈ ಒಂದು ಸೀರೆದು ಬೆಲೆ ಕೂಡ ಹೇಳ್ತೀನಿ. ಈ ಒಂದು ಸೀರೆ ಪ್ರೈಸ್ ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದೆ. ಸೆಮಿ ಸಿಲ್ಕ್ ಸೀರೆ ಇದು. ಈ ಕಡೆ ಸೈಡಲ್ಲಿ ಇಟ್ಬಿಡೋಣ, ಅವ್ರದ್ದು ಮತ್ತೆ ಮಿಕ್ಸ್ ಆಗಿಬಿಡುತ್ತೆ. ಸೆಮಿ ಸಿಲ್ಕ್ ಸೀರೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಇದೆ. ಬೇಕಿದ್ದವರು ನೇಕಾರರು ಪ್ರಶಾಂತ್ ಏನಿದೆ ಅವ್ರ ಹತ್ರ ತಗೋಬೋದು. ಇವ್ರಿಗೆ ರಶ್ಮಿ ಪ್ರೇಮ್ ಕುಮಾರ್ ಅವ್ರಿಗೆ ನನ್ನ ಕಡೆಯಿಂದನೇ ಈ ಸೀರೆ ಗಿಫ್ಟಾಗಿ ಹೋಗುತ್ತೆ. ನಂಬರ್ ಬಂದು ರಶ್ಮಿ ಪ್ರೇಮ್ ಕುಮಾರ್ ಅವ್ರು ಮಾತ್ರನೇ ಫೋನ್ ಮಾಡಿ, ದಯವಿಟ್ಟು ಬೇರೆ ಯಾರು ಮಾಡೋಕ್ಕೆ ಹೋಗ್ಬಿಡಿ, ಆಮೇಲೆ ಇವರು ಜಾಸ್ತಿ ಫೋನ್ಸ್ ಬರುತ್ತೆ ಮೇಡಮ್ ಅಂತ ಕೆ ಆಫೀಸ್ನಿಗೆ ರಜೆ ಹಾಕ್ಬಿಡ್ತಾರೆ. Eight four three one two zero six eight one three. ಇನ್ನೊಮ್ಮೆ ಹೇಳ್ತೀನಿ, ಎಂಟು ನಾಲ್ಕು ಮೂರು ಒಂದು ಎರಡು ಸೊನ್ನೆ ಆರು ಎಂಟು ಒಂದು ಮೂರು. ಈ ಒಂದು ಫೋನ್ ನಂಬರ್ಗೆ ರಶ್ಮಿ ಪ್ರೇಮ್ ಕುಮಾರ್ ಅವ್ರು ಮಾತ್ರನೇ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ, ಫೋನ್ ಮೂಲಕನೇ ನಿಮ್ಮ ಒಂದು ಅಡ್ರೆಸ್ ತಗೊಂಡು ನಿಮಗೆ ತಲುಪಿಸ್ತೀವಿ. ಇದರಲ್ಲೊಂದು ಕಮೆಂಟ್ ಹಾಕೋದು ಮರಿಬೇಡಿ, ದಯವಿಟ್ಟು ಇಲ್ಲಿ ಕಮೆಂಟ್ ಹಾಕಿ, ನಾನೇ ರಶ್ಮಿ ಪ್ರೇಮ್ ಕುಮಾರ್ ಅಂತ ಅಂದ್ಬಿಟ್ಟು ಯಾವ ಊರಿಂದ ಅಂತ ಹಾಕಿ ಅಷ್ಟೇ, ಬೇರೆ ಏನು ಡೀಟೇಲ್ಸ್ ಹಾಕೋಕ್ಕೆ ಹೋಗ್ಬೇಡಿ. ಇಂಥ ಊರು, ಈಗ ಬೆಂಗಳೂರಾಗಿದ್ದರೆ ಬೆಂಗಳೂರಿಂದ ರಶ್ಮಿ ಪ್ರೇಮ್ ಕುಮಾರ್ ಅಂತ ಹಾಕಿ, ಅಥವಾ ಯಾವ ಊರು ನಿಮ್ಮದು ಅದನ್ನು ಕಮೆಂಟನ್ನು ಹಾಕಿ. ಸೊ ಇದಿಷ್ಟು ಕಾಂಪಿಟೇಷನಲ್ಲಿ ಗೆದ್ದಂಥ, ಸೀರೆ ಕಾಂಪಿಟೇಷನಲ್ಲಿ ಗೆದ್ದಂಥವ್ರನ್ನ ಆಯ್ಕೆ ಮಾಡುವಂತಹ ಒಂದು ವಿಡಿಯೋ ಆಗಿರುತ್ತೆ. ಇನ್ನೇನು ಬೇರೆ ಏನು ಮಾಹಿತಿ ಇರೋದಿಲ್ಲ ಇದು. ಸೊ ಖುಷಿಯಾಗಿದೆ ಅಂತ ಅನ್ಕೋತೀನಿ, ಇವರು ಖುಷಿಯಾಗಿರುತ್ತೆ. ಮಿಕ್ಕಿದವರೆಲ್ಲ ನಿರಾಸೆ ಮಾಡ್ಕೋಬೇಡಿ, ಇದೊಂದು ಕಾಂಪಿಟೇಷನ್ ಅಷ್ಟೇ, ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಅಂತ ತಗೊಳ್ಳಿ. ಸೊ ರಶ್ಮಿ ಪ್ರೇಮ್ ಕುಮಾರ್ ಅವರು ಫೋನ್ ಅಥವಾ ವಾಟ್ಸಪ್ ಮೆಸೇಜನ್ನು ಮಾಡಿ ನಾನು ಕೊಟ್ಟಂಥ ನಂಬರ್ಗೆ. ಇದ್ರ ಜೊತೆಗೆ ನನ್ನ ಒಂದು ಪುಸ್ತಕ ಅವನ ಪ್ರೀತಿ ಆಕಾಶದಷ್ಟು ಎರಡನೇ ಭಾಗ ಸದ್ಯದಲ್ಲೇ ಬರುತ್ತೆ. ಈ ಒಂದು ಪುಸ್ತಕ ಬೇಕಿದ್ದವರು ಈಗ ಡಿಸ್ಪ್ಲೇ ಬರ್ತಿರೋಂಥ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಪುಸ್ತಕ ಓದಿದ ನಂತರ ಪುಸ್ತಕದ ಒಳಗಡೆ ನನ್ನ ಪರ್ಸ್ನಲ್ ಫೋನ್ ನಂಬರ್ ಇದೆ, ಅದಕ್ಕೆ ತಪ್ಪದೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ.
ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಕಂಗ್ರ್ಯಾಚುಲೇಷನ್ ರಶ್ಮಿ ಪ್ರೇಮ್ ಕುಮಾರ್ ಅವರಿಗೆ. ಮುಂದಿನ ವಿಡಿಯೋ ಜೊತೆ ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಇನ್ನು ಮುಂದೆ ಗಿವ್ ಅವೇ ವಿಡಿಯೋಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಾಗವಾಗ ಏನಾದರೂ ಸ್ಪೆಷಲಾಗಿ ಕಾಂಪಿಟೇಷನ್ ಇಟ್ಟು, ಸುಮ್ಮನೆ ಹಂಗೆ ಗಿವ್ ಅವೇ ಬೇಡ, ಏನಾದರೂ ಈ ರೀತಿ ಕಾಂಪಿಟೇಷನ್ ಇಟ್ಟು ಮಾಡೋಣ. ಜನರಿಗೆ ಖುಷಿಯಾಗುತ್ತೆ ಅನ್ನೋದಾದರೆ ಮಾತ್ರ, ಇಲ್ಲಾಂದರೆ ಬೇಡ. ಯಾಕಂದರೆ ಕೆಲವೊಂದು ಕಮೆಂಟ್ಗಳು ನೋಡಲಿಕ್ಕಾಗಲ್ಲ, ಬೇಜ ಮನಸ್ಸಿಗೆ ಬೇಜಾರಾಗುತ್ತೆ ಕಮೆಂಟ್ಗೋಸ್ಕರ ಅದು ಇದು ಅಂತ ಇಲ್ಲ. ನನಗೂ ಖುಷಿಗೋಸ್ಕರ, ನಿಮಗೂ ಒಂದು ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ. ಈ ಥರ ಒಂದು ಕಾಂಪಿಟೇಷನ್ ನೋಡಿದ್ರೆ ಮನಸ್ಸು ಒಂಥರ ರಿಲ್ಯಾಕ್ಸ್ ಆಗುತ್ತೆ, ಆ ಕಾರಣಕ್ಕೋಸ್ಕರ ಹೇಳ್ತೀನಿ ಅಷ್ಟೇ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.